ಷಣ್ಮುಖ ಅವ್ರ ಸಿನಿಮಾಗೂ ಮಾಡಬೇಕು. ಇಲ್ಲಿ ಯಾರ್ಯಾರು ಬಂದಿದ್ದೀರಾ, ಪ್ರತಿಯೊಬ್ಬರು ಸುಮಾರು ಊರುಗಳಿಂದ ಬಂದಿದ್ದೀರಾ. ಇದು ಸಣ್ಣದಾದಂಥ ಒಂದು ಚಿಕ್ಕದಾದಂಥ ಒಂದು ಜನಗಳದ್ದು ಪ್ರೆಸ್ ಮೀಟ್ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. ಮುಂದಿನ ದಿನದಲ್ಲೇ ದೊಡ್ಡದಾಗಿ ಮಾಡ್ತಾರೆ. ಇವಾಗ ಯಾರ್ಯಾರು ಬಂದಿದ್ರೆ ಪ್ರತಿಯೊಬ್ಬರು ಇನ್ನು 28 ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಯಲ್ಲಾಗಿದ್ದು ಅಭಿಮಾನಿಗಳು ಎಷ್ಟು ಗ್ರೂಪ್ ಇದೆ, ಎಷ್ಟು ಫೇಸ್ಬುಕ್ ಗ್ರೂಪ್ಗಳಿದೆ, ಅದಕ್ಕೆಲ್ಲ ನಮ್ಮ ಸಿನಿಮಾದು ಪ್ರಮೋಷನ್ ಮಾಡಿ. ಬರೀ ಕುಂತ್ಕೊಳ್ಳೋದಲ್ಲ, ಅವ್ರದ್ದೊಂದು ಪೋಸ್ಟ್ ಆಗಿರ್ಬೋದು, ಅವ್ರದ್ದು ಯಾವ ಸಾಂಗ್ ರಿಲೀಸ್ ಆಗುತ್ತೆ ಅದನ್ನೆಲ್ಲ ದಯವಿಟ್ಟು ಎಲ್ಲ ಗ್ರೂಪ್ಗೂ ಶೇರ್ ಮಾಡಿ ಸಿನಿಮಾ ಬಂದು ನೋಡಿ ಗೆಲ್ಸೋ ಥರ ಮಾಡಬೇಕು ಅಂತ ಎಲ್ಲ ರಾಜಹಂಸ ಅಭಿಮಾನಿಗಳ ಪರವಾಗಿ ನಾವು ಕೇಳ್ಕೊಂತ ಇದ್ದೀವಿ.
Like, comment, share, follow.
ಇಲ್ಲ ಸರ್, ಇಲ್ಲಿ ಹೇಳಲೇಬೇಕು ನಾನು. ಇಲ್ಲಿ ಬಂದಿರೋ ಪ್ರತಿಯೊಬ್ಬರೂ ಇದೆಲ್ಲ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಅದನ್ನು ಸಾಧ್ಯ ಮಾಡಿದ್ದಕ್ಕೆ ಯಾವಾಗಲೂ ನಾನು ಇವರಿಬ್ಬರನ್ನ ನೆನೆಸದೇ ಇರೋ ದಿನಾನೇ ಇಲ್ಲ. ನಮ್ಮ ಅಶೋಕ್ ಸರ್ ಹಾಗೆ ಮಾದೇಶ್ ಸರ್ಗೆ ನಾನು ಹೃದಯ ತುಂಬಿ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಲೂ ನೆನೆಸ್ಕೊಂಡ್ರೆ ಕನಸೇನೋ ಅಂತ ಅನಿಸುತ್ತೆ. ಈ ಕನಸನ್ನ ನನಸು ಮಾಡಲಿಕ್ಕೆ ಸಹಕಾರ ಮಾಡಿದಂಥ, ನನ್ನ ಪ್ರೋತ್ಸಾಹ ಮಾಡಿದಂಥ ಪ್ರತಿಯೊಬ್ಬರಿಗೂ, ನಮ್ಮ ಇಡೀ ತಂಡಕ್ಕೆ, ನಮ್ಮ ಇಡೀ ಕುಟುಂಬಕ್ಕೆ, ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಮೇಲೆ ಸದಾ ಪ್ರೀತಿ ಇಟ್ಟು ನಮ್ಮ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ಪ್ರಯತ್ನನ ಎಲ್ಲರೂ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಪ್ರತಿಯೊಬ್ಬರು ಎಲ್ಲೇ ಹೋದರೂ ಹೇಳ್ತಾರೆ, ಸರ್ ನಾವಿದ್ದೀವಿ, ನೀವೇನು ಯೋಚನೆ ಮಾಡಬೇಡಿ, ನೀವು ಒಳ್ಳೆ ಸಿನಿಮಾ ಮಾಡಿರ್ತೀರಿ.
ಸರ್ ಅಂತೂ ಸಿಕ್ಕಾಪಟ್ಟೆ ಸಪೋರ್ಟಿವ್ ಆಗಿದ್ರು. ಎಲ್ಲರಿಗೂ ಏನು ಬೇಕು ಏನು ಬೇಡ ಎಲ್ಲದನ್ನು ಪ್ರತಿ ಒಂದು ದಿನಾನೂ ಅವ್ರ ಹತ್ರನೇ ಹೋಗಿ ಕೇಳಿ ಎಲ್ಲ ನೀಟಾಗಿ ನೋಡ್ಕೊಂಡಿದ್ರು. ಆಮೇಲೆ ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಅಶೋಕ್ ಕಡಬ ಸರ್. ನಾನು ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Because ಈ ಸಿನಿಮಾ ಸಿಕ್ಕಿರಲಿಲ್ಲ ಅಂದಿದ್ರೆ ಗೊತ್ತಿಲ್ಲ ಲೈಕ್ ಇಂಡಸ್ಟ್ರೀಲಿ ಹೇಗೆ ಫಸ್ಟ್ ಸ್ಟೆಪ್ ನಾನು ಇರ್ತಾ ಇದ್ದೆ ಅಂತ. So thank you Ashok sir.